ಕ್ರಿಸ್ತನಲ್ಲಿ ಪ್ರಿಯವಾದವರೇ, ಯೇಸುವಿನ ನಾಮದಲ್ಲಿ ನಿಮ್ಮೆಲ್ಲರನ್ನು ಕೂಡ ಈ ಬೆಳಗಿನ ಜಾವದಲ್ಲಿ ನಿಮ್ಮೆಲ್ಲರನ್ನು ಕೂಡ ವಂದಿಸ್ತೇನೆ. ಕರ್ತನ ಆತ್ಮವು ನನ್ನ ಮೇಲೆ, ಆತನು ಬಡವರಿಗೆ ಶುಭವರ್ತಮಾನವನ್ನು ಸಾರುವುದಕ್ಕಾಗಿ, ಬಂಧಿತರನ್ನು ಬಿಡುಗಡೆ ಮಾಡುವುದಕ್ಕಾಗಿ, ಕುರುಡರಿಗೆ ಕಣ್ಣನ್ನು ಕೊಡುವುದಕ್ಕಾಗಿ ಆತನು ನನ್ನನ್ನು ಅಭಿಷೇಕ ಮಾಡಿದ್ದಾನೆಂಬುದಾಗಿ ಯೇಸು ಸ್ವಾಮಿ ಹೇಳಿದಂಥ ಆ ಒಂದು ಅರಿಕೆ ಏನಿದೆಯೋ, ಆ ಒಂದು ಸತ್ಯವೇನಿದೆಯೋ ಅದನ್ನು ನಿಜವಾಗಲೂ ದಿನವೂ ಕೂಡ ನೀವು ಅರಿಕೆ ಮಾಡ್ರಿ. ಯಾಕಂದರೆ ಆ ಆತ್ಮನು ನಿಮ್ಮ ಮೇಲೂ ಇರುವುದರಿಂದ ದಿನವೂ ಕೂಡ ಆ ಬಲವಾದ ಕಾರ್ಯವು ನಿಮ್ಮ ಜೀವಿತದಲ್ಲಿಯೂ ನಡೆಯುವಂಥದ್ದಾಗಿದೆ. ಪ್ರೀತಿಯ ದೇವಜನರೇ, ಈ ಒಂದು ಬೆಳಗಿನ ಸಮಯದಲ್ಲಿ ಕೂಡ ಒಂದು ಸಣ್ಣ ಒಂದು ಸೀಕ್ರೆಟನ್ನು ದೇವರ ವಾಕ್ಯದಲ್ಲಿ ಯಾವ ರೀತಿಯಲ್ಲಿ ಆಶೀರ್ವದಿಸಲ್ಪಡಬೇಕೆನ್ನುವಂಥ ಒಂದು ಸಣ್ಣ ಒಂದು ರಹಸ್ಯವನ್ನು ನಾನು ನಿಮಗೆ ಹೇಳ್ಕೊಡಲು ಬಯಸ್ತೇನೆ. ಅನೇಕ ಬಾರಿ ನಾವು ಆರ್ಥಿಕವಾಗಿ ಕಷ್ಟದಲ್ಲಿ ನಾವು ಹೋಗುವಾಗ ನಾವು ಅನ್ಕೋತೇವೆ, ದೇವ್ರೆ ನನಗೇನಾದರೂ ಒಂದು ಅದ್ಭುತನ ಮಾಡು, ನಾನು ನಿನ್ನ ರಾಜ್ಯಕ್ಕೆ ನಾನು ಕೊಡ್ತೇನೆ ಎಂಬುದಾಗಿ. ದೇವ್ರೆ ಅದೊಂದು ದುಡ್ಡು ಬಂದ್ಬಿಡ್ಲಿ, ನಾನು ನಿನ್ನ ರಾಜ್ಯಕ್ಕಾಗಿ ನಾನು ಧಾರಾಳವಾಗಿ ಕೊಡ್ತೇನೆ ಎಂಬುದಾಗಿ. ಆದರೆ ದೇವರ ಒಂದು ನಿಯಮನೇ ಬೇರೆ ಪ್ರಿಯರೇ. ದೇವರ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ. ನಾವು 1 ಅರಸು ಅದರಲ್ಲಿ 17ನೇ ಅಧ್ಯಾಯದಲ್ಲಿ ನಾವು ಸತ್ಯವೇದದಲ್ಲಿ ನಾವು ನೋಡುವಾಗ ಅದರಲ್ಲಿ ಒಂದು ವಿಧವೆಯ ಬಳಿಯಲ್ಲಿ ಎಲಿಯನನ್ನ ದೇವರು ಹೋಗುವುದಕ್ಕಾಗಿ ಹೇಳ್ತಾರೆ. ಯಾವಾಗ ಅಲ್ಲಿ ಇರುವಂಥ ಆ ಒಂದು ನೀರು ಆ ಒಂದು ಕೆರೆ ತಳ್ಳದಲ್ಲಿ ಖಾಲಿಯಾಗಿ ಹೋಗ್ತದೋ ಆ ಸಮಯದಲ್ಲಿ ಆ ಒಂದು ಎಲಿಯನನ್ನ ದೇವರು ಆ ಸೆರೆಫಾತಿನಲ್ಲಿರುವಂಥ ಆ ಒಂದು ವಿಧವೆಯ ಬಳಿಯಲ್ಲಿ ಹೋಗಿ ಅಲ್ಲಿ ಆಕೆಯು ಆತನನ್ನು ನೋಡಿಕೊಳ್ತಾಳೆ, ಆಕೆಯು ಆತನಿಗೆ ಪರಾಮರಿಸ್ತಾಳೆ ಎಂಬುದಾಗಿ ಹೇಳಿದಾಗ ಎಲಿಯನು ಅಲ್ಲಿ ಹೋಗಿ ಆ ಒಂದು ಊರ ಬಾಗಿಲ ಬಳಿಯಲ್ಲಿ ಕುಳಿತು ಆತನು ಕೇಳ್ತಾನೆ. ಆ ಒಂದು ಸ್ತ್ರೀಯನ್ನ ನೋಡಿ, ಆ ವಿಧವೆಯನ್ನ ನೋಡಿ, ಒಂದು ರೊಟ್ಟಿಯನ್ನು ತೆಗೆದುಕೊಂಡು ಬಾ ಎಂಬುದಾಗಿ. ಆಕೆಯು ಅಲ್ಲಿ ಗೋಳಾಡುವುದನ್ನ ನಾವು ನೋಡ್ತೇವೆ. ನನ್ನ ಬಳಿಯಲ್ಲಿ ಸ್ವಲ್ಪ ಇಟ್ಟು ಬಿಟ್ರೆ ಬೇರೆ ಏನೂ ಇಲ್ಲ, ನಾನು ನನ್ನ ಮಗನು ಇದನ್ನ ತಿಂದು ಸಾಯಬೇಕು ಹೊರತು ಬೇರೆ ನಮಗೆ ಬೇರೆ ಇನ್ನೂ ತೆಗೆದುಕೊಂಡು ಬರುವುದಕ್ಕೆ ಗತಿ ಇಲ್ಲ ಎಂಬುದಾಗಿ ಆಕೆಯು ಗೋಳಾಡುವುದನ್ನು ನಾವು ನೋಡುವಾಗ ನೀವು 13ನೇ ವಾಕ್ಯದಲ್ಲಿ ಎಲಿಯನ ಮಾತನ್ನ ಕೇಳಬೇಕು ಪ್ರಿಯರೇ. ಅದೇನು ಹೇಳ್ತದೆ ಅಂದ್ರೆ, ಭಯಪಡಬೇಡ, ನಾ ಹೇಳಿದ್ದನ್ನ ಮಾಡಿ ಹೋಗು ಎಂಬುದಾಗಿ. ದೇವರ ವಾಕ್ಯವು ಅಂಥದ್ದೇ. ನಾವು ಯಾವಾಗ ನಮ್ಮ ಕೈಯಲ್ಲಿರುವಂಥ ಕೊರತೆ ಉಳ್ಳಂಥ ಒಂದು ಸಣ್ಣ ಒಂದು ಮೊತ್ತವನ್ನು ಇಟ್ಕೊಂಡು ನಾವು ಅದನ್ನ ಯಾವುದಕ್ಕೆ ಕೊಡೋಣ, ಎಲ್ಲಿ ಖರ್ಚು ಮಾಡೋಣ, ಓ ಇದು ಖರ್ಚಾಗ್ಬಿಟ್ರೆ ನಮಗೆ ಮುಂದೆ ಏನು ದಾರಿ ಎಂಬುದಾಗಿ ಯಾವಾಗಲೂ ಚಿಂತಿಸ್ತೇವೆ. ಆದರೆ ದೇವರು ಹೇಳುವಂಥದ್ದು ಏನಂದ್ರೆ, ನೀವು ಮಲಾಕಿ ಅದರಲ್ಲಿ 3ನೇ ಅಧ್ಯಾಯದಲ್ಲಿ ನೀವು ನೋಡುವಾಗ, ನನ್ನನ್ನು ಪರೀಕ್ಷಿಸಿ ನೋಡು, ನೀ ಕೊಟ್ಟು ಪರೀಕ್ಷಿಸಿ ನೋಡು. ಯಾವಾಗಲೂ ಕೂಡ ಪ್ರಿಯರೇ, ನಾವು ದೇವರನ್ನ ಕೈ ಎತ್ತಿ ಸಭೆಯಲ್ಲಿ ಆರಾಧಿಸುವುದು ಮಾತ್ರವೇ ಆರಾಧನೆ ಎಂಬುದಾಗಿ ಅನ್ಕೋತೇವೆ, ಹಾಡಾಡುವುದು ಮಾತ್ರವೇ ಆರಾಧನೆ ಎಂಬುದಾಗಿ ಅನ್ಕೋತೇವೆ. ಇಲ್ಲ ಪ್ರಿಯರೇ, ದೇವರಿಗೆ ಧಾರಾಳವಾಗಿ ಕೊಡುವುದು ಕೂಡ ಆರಾಧನೆ. ಯಾಕೆಂದರೆ ದೇವರೇ, ಈ ಹಣಕ್ಕಿಂತ, ನನಗಿರುವಂಥ ಈ ಎಲ್ಲ ಸವಲತ್ತಿಗಿಂತ ನೀನು ನನಗೆ ದೊಡ್ಡವನೆಂಬುದಾಗಿ ಆತನನ್ನು ಘನಪಡಿಸಿ ನೋಡಿ ನೋಡೋಣ. ದೇವರ ವಾಕ್ಯ ಹೇಳ್ತದೆ, ನೀವು ಯಾರು ದೇವರನ್ನ ಘನಪಡಿಸ್ತಾರೋ ಅವನನ್ನು ದೇವರು ಘನಪಡಿಸ್ತಾರೆ ಎಂಬುದಾಗಿ. ಯಾವಾಗ ನಿಮ್ಮಲ್ಲಿ ಇರುವುದನ್ನು ನೀವು ದೇವರು ಕೊಡ್ತೀರೋ ಆಗ ದೇವರು ತನ್ನಲ್ಲಿರುವಂಥದ್ದೆಲ್ಲವನ್ನ ನಿಮಗೆ ಕೊಡುವಂಥವನಾಗಿದ್ದಾನೆ. ಈ ಒಂದು ದಿನ ಈ ಸತ್ಯವು ನಿಮ್ಮ ಜೀವಿತದಲ್ಲಿ ಒಂದು ದೊಡ್ಡ ಬದಲಾವಣೆಯನ್ನು ತರಲಿ ಎಂಬುದಾಗಿ ನಾ ಕರ್ತನಲ್ಲಿ ಪ್ರಾರ್ಥಿಸ್ತೇನೆ. ಇನ್ಮೇಲೆ ಏಮೇ ನಾನು ಇರುವುದರಲ್ಲಿಯೇ ನಾ ಬೆಸ್ಟನ್ನು, ಉತ್ತಮವಾದದ್ದನ್ನು ನಾನು ನಿನಗೆ ಕೊಡ್ತೇನೆ ದೇವರೇ ಎಂಬುದಾಗಿ ನೀವು ಒಪ್ಪಿಸಿಕೊಟ್ಟು ನೀವು ಆ ಒಂದು ಕಾರ್ಯವನ್ನು ಮಾಡುವಾಗ ನಿಶ್ಚಯವಾಗಿ ಹೇಳ್ತೇನೆ, ಭಯಪಡಬೇಡ್ರಿ. ನೀವು ಹೇಳಿದ್ದನ್ನು ಮಾಡಿ ನೋಡ್ರಿ. ನಿಮ್ಮ ಎಣ್ಣೆಯು, ನಿಮ್ಮ ಒಂದು ಆ ಒಂದು ಹಿಟ್ಟು ಎಂದಿಗೂ ಕೂಡ ತೀರಿ ಹೋಗೋದಿಲ್ಲ. ನಿಮಗಾಗಿ ಪ್ರಾರ್ಥನೆ ಮಾಡ್ತೇನೆ. ತಂದೆಯಾದ ದೇವರೇ, ಯೇಸುವಿನ ನಾಮದಲ್ಲಿ ನನ್ನ ಸ್ವರವನ್ನು ಕೇಳುತ್ತಿರುವಂಥ ಎಲ್ಲ ನಿನ್ನ ಮಕ್ಕಳಿಗಾಗಿ ಪ್ರಾರ್ಥಿಸ್ತೇನೆ. ಅಪ್ಪ, ಅವರ ಒಳಗಿರುವಂಥ ಆಸೆ ಬಯಕೆ ನಿನ್ನ ರಾಜ್ಯಕ್ಕಾಗಿ ಕೊಡಬೇಕೆನ್ನುವಂಥದ್ದು ಹೇರಾಳವಾಗಿದ್ದರೂ ಕೂಡ ಅವರಿಗೆ ಆಗದೇ ಇರುವಂಥ ಪರಿಸ್ಥಿತಿಯಲ್ಲಿ ಅವರು ನಿಂತಿರಬಹುದು. ಆದರೆ ಈ ದಿನ ನಿನ್ನ ರಾಜ್ಯಕ್ಕಾಗಿ ಇರುವುದರಲ್ಲಿಯೇ ದೇವರಿಗೆ ಕೊಟ್ಟು, ಅಪ್ಪ ನಿನ್ನ ವಾಕ್ಯವನ್ನು ಪರೀಕ್ಷಿಸು ಎಂಬುದಾಗಿ ನೀವು ಹೇಳಿದಿರಲ್ಲ, ಅದೇ ರೀತಿಯಲ್ಲಿ ಅವರು ದೃಢವಾಗಿ ನಿಂತು ನಂಬಿಕೆಯಿಂದ ಅದನ್ನು ಮಾಡುವಂತೆ ನೀ ಸಹಾಯ ಮಾಡು. ದೇವರು, ನೀ ಯಾರಿಗೂ ಸಾಲಗಾರನಲ್ಲ. ದೇವರು ನಿನ್ನ ಐಶ್ವರ್ಯಕ್ಕೆ ತಕ್ಕಂತೆ ಪರಲೋಕದ ದ್ವಾರಗಳನ್ನು ತೆರೆದು ಅಪ್ಪ ನೀ ಸುರಿಸುವ ದೇವರಾಗಿದ್ದೀರಿ ಎಂಬುದಾಗಿ ಈ ತಿಂಗಳೇ ನಿನ್ನ ಮಕ್ಕಳು ಅನುಭವಿಸಲಿ ಎಂಬುದಾಗಿ ನಾವು ಪ್ರಾರ್ಥಿಸ್ತೇವೆ. ಸತ್ಯವು ಇವರನ್ನು ಬಿಡುಗಡೆಗೊಳಿಸಲಿ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್, ಆಮೇನ್. ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.